ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಾ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ತೊಂಬತ್ನಾಲ್ಕು. ಶರದಿ, ಯಾರು ಅದು? ತಂಗಿ ಮಾತನಾಡದೆ ಸುಮ್ಮನೆ ನಿಂತಿರುವುದನ್ನು ನೋಡಿ ಊಟವನ್ನು ನಿಲ್ಲಿಸಿ ಎದ್ದು ಬಂದಿದ್ದನು ರಿಷಿ. ಅಲ್ಲಿಗೆ ಬಂದ ರಿಷಿ ಬಾಗಿಲ ಬಳಿಯಲ್ಲಿ ನಿಂತಿರುವ ಧನುಷ್ನನ್ನು ನೋಡಿ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಗಿತ್ತು. ಇಷ್ಟರವರೆಗೂ ಖುಷಿಯ ಕಣ್ಣಿನಿಂದ ಶರದಿಯನ್ನು ನೋಡುತ್ತಿದ್ದವನು ಅಲ್ಲಿಗೆ ರಿಷಿ ಬಂದಿದ್ದನ್ನು ನೋಡಿ ಗಂಭೀರವಾದ ವದನನಾಗಿ ನಿಂತನು. ರಿಷಿಯ ಮುಂದೆ ಎಂದಿಗೂ ಅವನ ಅಹಂ ಸಾಯಲು ಬಿಡುವುದಿಲ್ಲ. ಅವನು ಸೋತಿರುವುದು ಶರದಿಯ ಪ್ರೀತಿಗೆ ಹೊರತು ರಿಷಿಯ ಸ್ವಾಭಿಮಾನಕ್ಕಲ್ಲ. ಶರದಿ, ಅವರನ್ನು ಒಳಗೆ ಕರೆಯುವುದನ್ನು ಬಿಟ್ಟು ಅಲ್ಲಿಯೇ ಯಾಕೆ ನಿಲ್ಲಿಸಿದ್ದೀಯಾ ಎಂದು ತಂಗಿಗೆ ಹೇಳಿದವನು, ಸರ್ ಬನ್ನಿ ಒಳಗೆ ಎಂದನು. ಅಣ್ಣನ ಧ್ವನಿ ಕೇಳಿ ಧನುಷ್ಗೆ ಒಳಬರಲು ದಾರಿ ಬಿಟ್ಟು ಒಂದು ಬದಿಗೆ ಅಂದರೆ ರಿಷಿಯ ಪಕ್ಕ ಹೋಗಿ ನಿಂತಳು ಶರದಿ. ಒಳಗೆ ಬಂದ ಧನುಷ್ನನ್ನು ನೋಡಿದ ಆರಾಧ್ಯ ಖುಷಿಗೆ ಪಾರವೇ ಇರಲಿಲ್ಲ. ಒಡನೆಯೇ ಹೋಗಿ ಅವನನ್ನು ತಬ್ಬಿದವಳು, ಅಣ್ಣ ನೀನು ನಿಜವಾಗಿಯೂ ಬಂದಿದ್ದೀಯಾ ಎಂದರೆ, ಹ್ಞೂ ಮುದ್ದು ಬಂದಿದ್ದೀನಿ ಎಂದು ತಂಗಿಯ ತಲೆ ನೀವುತ್ತಲೇ ಹೇಳಿದನು. ಊಟ ಮಾಡಲು ಕುಳಿತಿದ್ದ ವಸುಂಧರ ಅವರಿಗೆ ಅಳಿಯ ಮನೆಗೆ ಬಂದದ್ದನ್ನು ನೋಡಿ ಅವರ ಕಣ್ಣು ತುಂಬಿತು. ಮಗಳ ಬಾಳು ಯಾವಾಗ ಸರಿ ಹೋಗುವುದೋ ಎಂದು ಬೇಡದ ದೇವರುಗಳಿಲ್ಲ. ಇಂದು ಅಳಿಯ ಮನೆಗೆ ಬಂದಿದ್ದನ್ನು ನೋಡಿ ಅವರು ಬೇಡಿದ ದೇವರು ಅಸ್ತು ಅಂದಿದ್ದಾರೇನೋ. ಊಟ ಬಿಟ್ಟು ಮುಂದೆ ಬಂದವರು, ಅಳಿಯಂದ್ರೆ ಬನ್ನಿ ಊಟ ಮಾಡಿ ಎಂದರು. ಆಮೇಲೆ ಮಾಡ್ತೀನಿ ಎಂದವನು ಅಲ್ಲಿಯೇ ಸೋಫಾ ಮೇಲೆ ಕುಳಿತನು. ಆಮೇಲೆ ಊಟ ಮಾಡ್ತೀನಿ ಎಂದು ಹೇಳಿದ್ದನ್ನು ಕೇಳಿ ಇವನು ಇಷ್ಟು ಸಾಫ್ಟ್ ಯಾವಾಗ ಆದ ಎಂದು ಯೋಚಿಸತೊಡಗಿದಳು ಶರದಿ. ಅಳಿಯ ಬಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅದನ್ನು ನೋಡಿದ ಸ್ವಾಮಿನಾಥನ್ ಅವರು ಅದಾಗಲೇ ಊಟ ಮಾಡಿ ಕೈ ತೊಳೆದು ಎಗಿನ ಹೆಗಲಿನಲ್ಲಿದ್ದ ಚೌಕದಿಂದ ಕೈ ಒರೆಸಿಕೊಳ್ಳುತ್ತಾ ಧನುಷ್ ಬಳಿ ಬಂದು ಕುಳಿತವರು, ಅಳಿಯಂದ್ರೇ ಹೇಗಿದ್ದೀರಾ ಎಂದು ಅವರ ಕೈ ಹಿಡಿದು ಹೇಳಿದರು. ಅದಾಗಲೇ ಸ್ವಾಮಿನಾಥನ್ ಅವರ ಮಾತುಗಳು ತೊದಲುತ್ತಿದ್ದವು. ಬಾಯಿಯಿಂದ ಮದ್ಯದ ವಾಸನೆ ನುಗ್ಗುತ್ತಿತ್ತು. ಆದರೂ ಅವರ ಮಾತಿಗೆ ಬೇಸರ ಮಾಡಿಕೊಳ್ಳದೆ, ನಾನು ಚೆನ್ನಾಗಿದ್ದೀನಿ ಮಾವ, ನೀವು ಹೇಗಿದ್ದೀರಾ ಎಂದಿದ್ದನು. ಇದೇ ಮೊದಲ ಬಾರಿಗೆ ಅವನ ಬಾಯಿಯಿಂದ ಮಾವ ಎಂಬ ಪದ ಬಂದಿತ್ತು. ಅಂದು ಅಳಿಯನ ಜೊತೆ ಇದೇ ರೀತಿ ಮಾತನಾಡಿದ್ದನ್ನು ಸಹಿಸದೆ ಕೋಪ ಮಾಡಿಕೊಂಡಿದ್ದನ್ನು ನೆನೆದ ರಿಷಿಯು ಕೂಡ ಆಶ್ಚರ್ಯವಾಗಿತ್ತು. ತನ್ನ ತಂದೆಯ ಜೊತೆ ಇಷ್ಟೊಂದು ಸಮಾಧಾನವಾಗಿ ಮಾತನಾಡುತ್ತಿರುವವನ ನಡೆ ನಿಗೂಢವೇ ಸರಿ ರಿಷಿಗೆ.
ನೀವು ನಮ್ಮ ಮನೆಗೆ ಬಂದದ್ದು ತುಂಬ ಖುಷಿಯಾಯಿತು ಎಂದು ಮತ್ತೊಮ್ಮೆ ಅವನ ಕೆನ್ನೆಯನ್ನು ತಟ್ಟುತ್ತಾ ಹೇಳಿದರು. ಆಗಲೂ ಕೂಡ ಅವನು ಬೇಸರ ಮಾಡಿಕೊಳ್ಳಲಿಲ್ಲ. ಸುಮ್ಮನೆ ಮುಗುಳು ನಕ್ಕು ಕುಳಿತನು. ರಿಷಿ ಊಟ ಮಾಡುವುದನ್ನು ಅರ್ಧಕ್ಕೆ ಬಿಟ್ಟು ನಿಂತಿರುವುದನ್ನು ನೋಡಿದ ಆರಾಧ್ಯ, ಅಣ್ಣ ಎಲ್ಲರದು ಅರ್ಧ ಊಟ ಆಗಿದೆ, ಬಾ ನೀನು ಕುಳಿತುಕೋ, ಮೊದಲು ಊಟ ಮಾಡು ಎಂದಳು. ತಂಗಿಯ ಮಾತಿಗೆ ಕೈ ತೊಳೆದು ಊಟಕ್ಕೆ ಕುಳಿತವನು ತನ್ನ ಅಣ್ಣನ ಪಕ್ಕ ನಿಂತಿದ್ದ ಆರಾಧ್ಯ ಶರದಿಯನ್ನು ಸನ್ನೆಯಲ್ಲಿಯೇ ಕರೆಯುತ್ತಾ, ಅಣ್ಣ ನಿನಗೋಸ್ಕರ ಬಂದಿದ್ದಾನೆ ಎನ್ನುವ ಹಾಗೆ ಕಣ್ಣು ಒಡೆದು ಸನ್ನೆ ಮಾಡಿದಳು. ಅವಳ ಮಾತಿಗೆ ಶರದಿ ನಾಚಿಕೆಯಿಂದ ತಲೆ ತಗ್ಗಿಸಿದ್ದಳು. ಶರದಿ, ನೀನು ಕುಳಿತು ಊಟ ಮಾಡು, ಬಡಿಸುತ್ತೇನೆ ಎಂದರೆ, ಬೇಡ ಆರಾಧ್ಯ, ನಾನು ಆಮೇಲೆ ಊಟ ಮಾಡುತ್ತೇನೆ ಎಂದು ಹೇಳಿ ನಿಂತವಳನ್ನು ಬಲವಂತ ಮಾಡಿ ಧನುಷ್ ಪಕ್ಕ ಇದ್ದಂತಹ ಕುರ್ಚಿಯ ಮೇಲೆ ಕೂರಿಸಿದಳು. ಆರಾಧ್ಯಳ ಮಾತಿಗೆ ಇನ್ನೂ ನಿರಾಕರಿಸಲು ಸಾಧ್ಯವಾಗದೆ ಧನುಷ್ ಪಕ್ಕ ಇರುವ ಕುರ್ಚಿಯಲ್ಲಿ ಕುಳಿತು ಊಟ ಮಾಡತೊಡಗಿದಳು. ಇತ್ತ ಮಧ್ಯಾಹ್ನ ಕೂಡ ಸರಿಯಾಗಿ ಊಟ ಮಾಡದೆ ಇರುವ ಕಾರಣಕ್ಕೆ ಎರಡನೇ ಬಾರಿ ತನ್ನ ತಂಗಿಯ ಬಳಿ ತಾನೇ ಕೇಳಿ ಬಡಿಸಿಕೊಂಡು ಊಟ ಮಾಡಿದ್ದನು ಧನುಷ್. ಧನುಷ್ನ ಬದಲಾದ ಇಂದಿನ ನಡೆ ಎಲ್ಲರ ಮನದಲ್ಲಿಯೂ ಆಶ್ಚರ್ಯವನ್ನುಂಟು ಮಾಡುತ್ತಿತ್ತು. ಮದುವೆಯಾದ ಮೇಲೆ ಮೊದಲ ಬಾರಿ ಶರದಿಯ ಜೊತೆ ಮನೆಗೆ ಬಂದಾಗ ಅಂಜಿಕೆ ಎನ್ನುವುದಕ್ಕಿಂತ ಅನ್ಕಂಫರ್ಟೇಬಲ್ ಆಗುತ್ತಿತ್ತು. ಇಂದು ಅದ್ಯಾವ ಅಂಜಿಕೆ ಇಲ್ಲದೆ ತಾನೇ ಕೇಳಿ ಹಾಕಿಸಿಕೊಂಡು ಊಟ ಮಾಡುತ್ತಿದ್ದನು. ಊಟ ಮಾಡಿ ಕೈ ತೊಳೆದುಕೊಂಡವನು ಮನೆಯನ್ನೊಮ್ಮೆ ಅವಲೋಕಿಸಿದನು. ಹಿಂದಿನ ಬಾರಿ ಬಂದಿದ್ದಕ್ಕೂ ಈ ಬಾರಿ ಬಂದಿರುವುದಕ್ಕೂ ಮನೆಯಲ್ಲಿ ಭಾರೀ ಬದಲಾವಣೆಯಾಗಿದೆ. ಹಿಂದಿನ ಬಾರಿ ಬಂದಾಗ ತನ್ನ ತಂಗಿ ನೆಲದಲ್ಲಿ ಕುಳಿತು ಊಟ ಮಾಡಲು ಪರದಾಡುವುದನ್ನು ಅವನೇ ಕಣ್ಣಾರೆ ನೋಡಿದ್ದನಲ್ಲ. ಈಗ ಮನೆಯ ಚಿತ್ರಣವೇ ಬದಲಾಗಿರುವುದನ್ನು ನೋಡಿ ತಂಗಿಯ ವಿಚಾರದಲ್ಲಿ ಅವನ ಮನದಲ್ಲಿ ನೆಮ್ಮದಿ ಆವರಿಸಿತು. ಶರದಿ ಕೋಣೆ ಯಾವುದು ಎಂದು ಗೊತ್ತಿದ್ದರಿಂದ ಅಲ್ಲಿ ನಿಲ್ಲದೆ ಕೋಣೆಗೆ ಹೋಗಿದ್ದನು. ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಾ ನಿಂತಿದ್ದ ಶರದಿಯ ಬಳಿಗೆ ಬಂದ ಆರಾಧ್ಯ, ಶರದಿ, ಅಣ್ಣ ಬಂದೇ ಬರುತ್ತಾನೆ ಎಂದು ನಾನು ಹೇಳಲಿಲ್ಲವಾ? ಹಾಗೇ ಬಂದಿದ್ದಾನೆ ನೋಡು. ಇವತ್ತು ಯಾವ ವಿಷಯವನ್ನು ಮುಚ್ಚಿಡದೆ ಮನಸ್ಸು ಬಿಚ್ಚಿ ಮಾತನಾಡು. ಹಾಗೆ ಮಾತನಾಡಿದರೆ ಮಾತ್ರ ನಿಮ್ಮಿಬ್ಬರ ಮಧ್ಯೆ ಇರುವ ಮನಸ್ತಾಪ ದೂರವಾಗುವುದು ಎಂದಳು. ಅವಳ ಮಾತಿಗೆ ಆಯ್ತು ಎಂದು ತಲೆಯಾಡಿಸಿ ತನ್ನ ಕೆಲಸವನ್ನು ಮುಂದುವರಿಸಿದಳು. ಆಯ್ತು ಅಂತ ಇಲ್ಲೇ ಕೆಲಸ ಮಾಡ್ತಿದ್ದೀಯಲ್ಲ, ಈ ಕೆಲಸ ನಾನು ಮಾಡ್ತೀನಿ, ನೀನು ಹೋಗು ಮಾತನಾಡು ಎಂದು ಅವಳ ಕೈಯಲ್ಲಿದ್ದ ಪಾತ್ರೆಯನ್ನು ತನ್ನ ಕೈಗೆ ತೆಗೆದುಕೊಂಡು ಶರದಿಯನ್ನು ಕೋಣೆಗೆ ಕಳುಹಿಸಿದ್ದಳು ಆರಾಧ್ಯ.
ಶರಧಿ ಕೋಣೆಗೆ ಬರುವ ವೇಳೆಗಾಗಲೇ ಹಾಸಿಗೆಯ ಮೇಲೆ ಮಲಗಿ ಒಂದು ಕೈಯನ್ನು ತನ್ನ ಹಣೆಯ ಮೇಲಿಟ್ಟು ಹಾಗೆ ಸುಮ್ಮನೆ ಕಣ್ಣು ಮುಚ್ಚಿದ್ದನು. ಅದನ್ನು ನೋಡಿದವಳು, ಇದೇನು ಇಷ್ಟು ಬೇಗ ಮಲಗಿದ್ದಾನಲ್ಲ ಎಂದುಕೊಂಡು ಕಿಟಕಿಯಿಂದ ತಣ್ಣನೆ ಗಾಳಿ ಬೀಸುತ್ತಿರುವುದನ್ನು ನೋಡಿ ಅವನಿಗೆ ರಗ್ಗು ಹೊದಿಸುತ್ತಿದ್ದಳು. ತನ್ನ ಎದೆಯ ಬಳಿಗೆ ರಗ್ಗು ಹೊದಿಸಲು ಕೈ ತಂದ ತಕ್ಷಣ ಅವಳ ಕೈ ಹಿಡಿದು ಒಡನೆ ತನ್ನ ಮೇಲೆ ಎಳೆದುಕೊಂಡು ನನ್ನ ಎರಡು ಕೈಯನ್ನು ಅವಳ ನಡುವಿನ ಸುತ್ತ ಬಳಸಿ ಬಿಗಿಯಾಗಿ ಹಿಡಿದನು. ಅವನು ಎಳೆದ ರಭಸಕ್ಕೆ ಅವನ ಎದೆಯ ಮೇಲೆ ಹೋಗಿ ಮಲಗಿದಳು. ಮದುವೆಯಾದಾಗಿನಿಂದ ಅವನ ಬಳಿ ಒಂದೇ ಒಂದು ದಿನವೂ ಈ ರೀತಿ ನಡೆದುಕೊಂಡಿರಲಿಲ್ಲ ಅವನು. ಈ ದಿನದ ಅವನ ನಡೆಯನ್ನು ನೋಡಿ ಅವಾಕ್ಕಾಗಿದ್ದಳು. ಅದಾಗಲೇ ಅವಳ ಹೃದಯದ ಬಡಿತ ತನಗೇ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ತಲೆ ಎತ್ತಿ ಅವನನ್ನು ನೋಡಿ ಅವನ ಜೊತೆ ಮಾತನಾಡಲೂ ಸಹ ನಾಚಿಕೆ ಆವರಿಸಿತು. ನಿಮಿಷಗಳ ಕಾಲ ಹಾಗೆ ಇದ್ದವಳು ನಂತರ ತಲೆ ಎತ್ತಿ ಅವನ ಮುಖವನ್ನು ನೋಡಿದವಳು, ಧನು, ಇದೇನು ಮಾಡುತ್ತಿದ್ದೀಯಾ ಎಂದು ತಡೆ ತಡೆದು ನುಡಿದಿದ್ದಳು. ಅವಳ ಮಾತಿಗೆ ಮುಗುಳು ನಕ್ಕು ನಂತರ ಸಾರಿ ಶರಧಿ ಎಂದು ಅವಳ ಕಣ್ಣನ್ನೇ ನೋಡಿಕೊಂಡು ಹೇಳಿದ್ದನು. ಅಷ್ಟೇನಾ ಎಂದಿದ್ದಳು. ತನ್ನ ಪ್ರೀತಿಯನ್ನು ಈಗಲಾದರೂ ಹೇಳುತ್ತಾನಾ ಎಂದು ಜಾತಕ ಪಕ್ಷಿಯ ಹಾಗೆ ಕಾಯುತ್ತಿದ್ದಾಳೆ ಹುಡುಗಿ. ಇನ್ನೇನು ಹೇಳಬೇಕಿತ್ತು ಎಂದು ತಟ್ಟನೆ ಕೇಳುತ್ತಿದ್ದ ಹಾಗೆ ಏನಿಲ್ಲ ಬಿಡು ಎಂದು ನೋಟವನ್ನು ಬೇರೆಡೆಗೆ ಬದಲಿಸಿದಳು. ಅಷ್ಟರಲ್ಲಿ I love you Sharadi ಎಂಬ ಧ್ವನಿ ಬರುತ್ತಿದ್ದ ಹಾಗೆ ಅವನ ಮುಖವನ್ನು ನೋಡಿದವಳು ಅವನ ಎದೆಯ ಮೇಲೆ ಮಲಗಿ ಜೋರಾಗಿ ಅಳಲು ಶುರು ಮಾಡಿದಳು. ಶರಧಿ ಅಳುವುದನ್ನು ನೋಡಿದವನಿಗೆ ಆತಂಕವಾಯಿತು. ಅವಳು ಯಾಕೆ ಹಾಗೆ ಅಳುತ್ತಿದ್ದಾಳೆ ಎಂದು ತಿಳಿಯದೆ, ಶರಧಿ, ಏನಾಯಿತು? ಯಾಕೆ ಅಳುತ್ತಿದ್ದೀಯಾ ಈಗ? ನಾನು ನಿನಗೆ ಇಷ್ಟ ಇಲ್ಲವಾ? ನೀನು ನನ್ನನ್ನು ಪ್ರೀತಿಸುತ್ತಿಲ್ಲವಾ? ಅವಳು ಅಳುವುದನ್ನು ನೋಡಿ ಒಂದೇ ಸಮ ಪ್ರಶ್ನೆಗಳ ಸುರಿಮಳೆ ಸುರಿದನು. ನಿಮಿಷಗಳ ಕಾಲ ತನ್ನ ಎದೆಯಲ್ಲಿ ಮುಳುವು ಕಟ್ಟಿದ್ದ ದುಃಖವನ್ನೆಲ್ಲ ಹೊರಹಾಕಿ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಎದ್ದು ಕುಳಿತವಳು ಧನುಷ್ ಕೂಡ ಮೇಲೆದ್ದು ಮಂಚಕ್ಕೆ ಒರಗಿ ಕುಳಿತವನು, ಶರಧಿ, ಯಾಕೆ ಅಳುತ್ತಿದ್ದೀಯಾ ಎಂದವನು, ನಾನೇನಾದರೂ ತಪ್ಪು ಹೇಳಿದೆನಾ ಎಂದು ಅನುಮಾನದಲ್ಲಿ ಕೇಳಿದನು. ಇಲ್ಲ ಧನು, ನಿನ್ನ ಬಾಯಿಯಿಂದ ಇದೊಂದು ಪದ ಕೇಳಲು ಅದೆಷ್ಟು ದಿನದಿಂದ ಕಾಯುತ್ತಿದ್ದೆ ನಾನು. ನೀನು ಹೇಳಿದ್ದನ್ನು ಕೇಳಿ ಖುಷಿಯಾಗಿ ಅಳು ಬರುತ್ತಿದೆ ಎಂದಳು. ಏನು ಗೊತ್ತಾ ಶರಧಿ, ಮದುವೆಗೂ ಮುಂಚೆಯಿಂದ ಎದೆಯಲ್ಲಿ ಪ್ರೀತಿ ಇದ್ದರೂ ಅದನ್ನು ಹೇಳದೇ ಇರುವ ಶತದಡ್ಡ ನಾನು ಎನ್ನುತ್ತಿದ್ದ ಹಾಗೆ ಆ ಮಾತನ್ನು ಕೇಳಿ ತನ್ನ ಉಸಿರು ನಿಂತಹ ಅನುಭವವಾಗಿತ್ತು ಶರಧಿಗೆ. ನಿಜವಾಗಿಯೂ ನಾನು ಕೇಳಿಸಿಕೊಂಡಿದ್ದು ನಿಜಾನಾ ಎನ್ನುವ ಅನುಮಾನ ಕೂಡ ಮೂಡಿತು.
ಧನು, ಏನು ಹೇಳ್ತಿದ್ದೀಯಾ? ನೀನು ನನ್ನನ್ನು ಮದುವೆಗೂ ಮುಂಚೆಯಿಂದನೂ ಪ್ರೀತಿಸುತ್ತಿದ್ದೀಯಾ ಎಂದಳು ಅದೇ ಆಶ್ಚರ್ಯದಲ್ಲಿ. ಹೌದು ಶರಧಿ, ನಿನ್ನ ಜೊತೆ ನಾನು ಜಪಾನ್ಗೆ ಹೋದಾಗಿನಿಂದಲೂ ನಿನ್ನನ್ನು ಪ್ರೀತಿಸಲು ಶುರು ಮಾಡಿದ್ದೆ. ಅದನ್ನು ನಿನ್ನ ಬಳಿ ಹೇಳಲು ಆಗಿರಲಿಲ್ಲ, ಸಾರಿ ಎಂದನು. ಹಾಗಾದರೆ ಮದುವೆಗೂ ಮೊದಲು ನಾನು ನಿನ್ನ ಬಳಿ ಬಂದು ಪ್ರಪೋಸ್ ಮಾಡಿದರೆ ನೀನು ಒಪ್ಪಿಕೊಳ್ಳುತ್ತಿದ್ದ ಎಂದು ಕೇಳಿದವಳ ಮಾತು ಕೇಳಿ ಆಶ್ಚರ್ಯ ಪಡುವಂತಹ ಸರದಿ ಧನುಷ್ನದ್ದು. ಶರಧಿ, ಏನು ಹೇಳ್ತಿದ್ದೀಯಾ ನೀನು? ಪ್ರಪೋಸ್ ಅಂದರೆ ನೀನು ಕೂಡ ಮದುವೆಗೂ ಮುಂಚೆ ನನ್ನನ್ನು ಪ್ರೀತಿಸುತ್ತಿದ್ದ ಎನ್ನುತ್ತಿದ್ದ ಹಾಗೆ ಒಡನೆಯೇ ಅವನ ಕೊರಳು ದಬ್ಬಿ ಮತ್ತೊಮ್ಮೆ ಅಳಲು ಶುರು ಮಾಡಿದಳು. ಮುಂದುವರಿಯುವುದು. ಧನು.